ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದಲ್ಲಿ ಆದಂತಹ ಘಟನೆ ಬಗ್ಗೆ ನೀವು ಏ ಪ್ರೋಸೆಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳಿ ಮೇಡಮ್.
ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಜ್ಯೋತಿಗೌಡನಪುರ, ಇದು ನಮ್ಮ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಗ್ರಾಮ. ಇಲ್ಲಿ ಕಿಡಿಗೇಡಿಗಳು ಅಂಬೇಡ್ಕರ್ ಪ್ರತಿಮೆ ಹಾಗೂ ಬುದ್ಧನ ವಿಗ್ರಹ ಹಾಗೂ ಅಂಬೇಡ್ಕರ್ ಫ್ಲೆಕ್ಸ್ಗಳಿಗೆ ಹಾನಿಯನ್ನು ಉಂಟು ಮಾಡಿ ಸಮಾಜದ ಸ್ವಾಸ್ಥ್ಯವನ್ನು ಕದಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವತ್ತಿನಿಂದ ಪೊಲೀಸ್ ಇಲಾಖೆ ಆ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ತೀವ್ರವಾಗಿ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಆ ಅವತ್ತಿನ ದಿನದಿಂದ ಈಗಾಗಲೇ ನಾಲ್ಕು ತಂಡಗಳನ್ನು ರಚಿಸಿ ಎರಡು ಶಿಫ್ಟಲ್ಲಿ ನಾವು ಕೆಲಸವನ್ನು ಮಾಡಿಸ್ತಾ ಇದ್ದಂಥದ್ದು. ಈಗ ಪುನಃ ಅದಕ್ಕೆ ಅಡಿಷನಲ್ ಆಗಿ ಮತ್ತೆರಡು ತಂಡಗಳನ್ನು ರಚಿಸಿ ನಮ್ಮ ತನಿಖೆಯನ್ನು ಮುಂದುವರಿಸ್ತಾ ಇದ್ದೇವೆ. ಜೊತೆಗೆ ನಮಗೆ ಸಹಾಯ ಮಾಡಲಿಕ್ಕೆ ಬೇರೆ ಜಿಲ್ಲೆಗಳಿಂದ ಕೂಡ ಟೆಕ್ನಿಷಿಯನ್ಸು ನಮ್ಮ ಡಿ ಐ ಜಿ ಅವರು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಪತ್ತೆ ಕಾರ್ಯ ಸರಿಯಾದ ದಿಕ್ಕಿನಲ್ಲಿ ನಡೀತಾ ಇದೆ. ಅಂದರೆ ನಾವು ಯಾವ ಯಾವ ಊರಿಗೆ ಸಂಬಂಧಿಸಿದಂತೆ ಮತ್ತು ಜಿಲ್ಲೆಯ ಪ್ರಮುಖ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಹಿನ್ನೆಲೆಯಲ್ಲಿ ಪರಿಶೀಲನೆಯನ್ನು ನಡೆಸಬೇಕಾಗಿದೆ, ಆ ಎಲ್ಲ ಹಿನ್ನೆಲೆಗಳನ್ನು ಕೂಡ ಪರಿಶೀಲಿಸಿ ನಾವು ಕ್ರಮವನ್ನು ಕೈಗೊಳ್ತಾ ವ್ಯಕ್ತಿಯನ್ನು ಕಂಡುಹಿಡಿಯೋ ಕಂಡು ಹಿಡದೇ ಹಿಡಿತೀವಿ. ಆದರೆ ಇದಕ್ಕೆ ಟೈಮ್ ಲೈನನ್ನು ಕೊಟ್ಟು ಸ್ವಲ್ಪ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಡೇಟಾವನ್ನು ಅನಾಲಿಸಿಸ್ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಆಯಾಮಗಳಲ್ಲಿ ಪರಿಶೀಲನೆ ನಡೆಸ ನಡೆಸಬೇಕಾದಂಥದ್ದು ಇರೋದರಿಂದ ಈ ಕಾರ್ಯವನ್ನು ನಾವು ಬೇಗ ಮಾಡ್ತಿದ್ದೀವಿ. ಖಂಡಿತವಾಗಿಯೂ ನಾವು ಆರೋಪಿಗಳನ್ನು ಪತ್ತೆ ಹಚ್ಚುತ್ತೇವೆ.
ಓಕೆ ಮೇಡಮ್, ಈಗ ಏನಾದರೂ ಯಾವ್ದಾದ್ರು ಸುಳಿವು ಸಿಕ್ಕಿದೆ ಮೇಡಮ್ ನಿಮ್ಗೆ ಗೊತ್ತಾದ ಮಟ್ಟಿಗೆ ಸುತ್ತಮುತ್ತ ಈ ದಿನ ತನಕ?
ಖಂಡಿತ ಸುಳಿಗಳು ಸುಳಿವುಗಳು ಸಿಗ್ತಾ ಇದೆ. ಆ ಸುಳಿವುಗಳ ಹಿನ್ನೆಲೆಯಲ್ಲೇ ನಾವು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದು ಅಂತಿಮ ಘಟ್ಟಕ್ಕೆ ಮುಟ್ಟಬೇಕು. ಆ ಅಂತಿಮ ಘಟ್ಟಕ್ಕೆ ಮುಟ್ಟಿದಾಗ ನಮಗೆ ಒಂದು ಫೈನಲ್ ಆದಂಥ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಅಂದರೆ ಈಗ ಸುತ್ತಮುತ್ತ ಎಲ್ಲ ಕಡೆನೂ ಇದು ಮಾಡಿದ್ರಲ್ಲ ಮೇಡಮ್, ಮಾಹಿತಿ ಕಲೆಕ್ಟ್ ರ ಜಿಲ್ಲಾ
ಹೌದು, ಎಲ್ಲ ಎಲ್ಲ ಆಯಾಮದಲ್ಲೂ ಕೂಡ ಪರಿಶೀಲನೆಯನ್ನು ನಡೆಸಿ ಮಾಹಿತಿಯನ್ನು ಕಲೆ ಹಾಕಿ ಕ್ರಮ ಕೈಗೊಳ್ತಾ ಇದ್ದೇವೆ.
ಓಕೆ.